ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡದ ಬಿಗ್ ಬಾಸ್ನ ಹನ್ನೆರಡನೇ ಆವೃತ್ತಿ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ಪ್ರಾರಂಭವಾಗ್ತಾ ಇದೆ. ಭಾರತದ ಎಲ್ಲ ಭಾಷೆಗಳಲ್ಲೂ ಕೂಡ ಬಿಗ್ ಬಾಸ್ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಕನ್ನಡದಲ್ಲೂ ಕೂಡ ಹನ್ನೊಂದು ಆವೃತ್ತಿಯನ್ನು ಮುಗಿಸಿ ಹನ್ನೆರಡನೇ ಆವೃತ್ತಿಗೆ ಕಾಲಿಡ್ತಾ ಇದೆ. ಕಿಚ್ಚ ಸುದೀಪ್ ಅವರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹನ್ನೊಂದು ಸೀಸನ್ನಲ್ಲೂ ಕೂಡ ನಡೆಸ್ಕೊಂಡು ಬಂದಿದ್ದಾರೆ ನಿರೂಪಣೆ ಮಾಡಿ. ಈಗ ಹನ್ನೆರಡನೇ ಸೀಸನ್ ಪ್ರಾರಂಭ ಆಗ್ತಾ ಇದೆ. ಆ ಒಂದು ಕಾರಣಕ್ಕೆ ಹಲವು ಧಾರಾವಾಹಿಗಳು ಅವರು ಧಾರಾವಾಹಿಗಳನ್ನು ಈ ಕನ್ನಡದ ಬಿಗ್ ಬಾಸ್ಗೋಸ್ಕರನೇ ಬೇಗನೆ ಮುಗಿಸಿದ್ದಾರೆ ಕೆಲವೊಂದು ಧಾರಾವಾಹಿಗಳನ್ನು. ಇನ್ನೂ ಕೆಲವು ಧಾರಾವಾಹಿಗಳ ಸಮಯ ಬದಲಾವಣೆ ಆಗಿದೆ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಅಷ್ಟೊಂದು ಕ್ರೇಜ್ ಇದೆ ಅನ್ನೋದು ವಿಶೇಷ. ಯಾಕಂತ ಹೇಳಿದ್ರೆ ಒಂದು ನಿರೂಪಣೆ ಹಾಗೇನೆ ಭಾಗವಹಿಸುವಂಥ ಹಲವು ಕ್ಷೇತ್ರದ ಅಭ್ಯರ್ಥಿಗಳು ಇದರಲ್ಲಿ ಭಾಗಿಯಾಗಿರ್ತಾರೆ. ಅದರಿಂದಾಗಿ ಅವರು ಕೂಡ ತುಂಬ ಚೆನ್ನಾಗಿ ಪ್ರಚಾರವನ್ನು ಮಾಡಿ ಕಾರ್ಯಕ್ರಮವನ್ನು ಜನಕ್ಕೆ ತಲುಪಿಸುವ ಮಟ್ಟಿಗೆ ತುಂಬಾನೇ ಕಠಿಣವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಜನರಿಗೆ ಕುತೂಹಲ ಮೂಡಿಸುವ ರೀತಿಯಲ್ಲಿ ಪ್ರೋಮೋಗಳನ್ನು ಕೂಡ ಈಗಾಗಲೇ ಬಿಡುಗಡೆ ಮಾಡಿ ಅದು ಕೂಡ ಜನಮೆಚ್ಚುಗೆಯನ್ನು ಗಳಿಸಿದೆ ಅಂತಲೇ ಹೇಳ್ಬಹುದು. ಒಂದೇನಂತ ಹೇಳಿದ್ರೆ, ಈ ಸರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡನೇ ಆವೃತ್ತಿಯಲ್ಲಿ ಹಲವು ವಿಶೇಷತೆಗಳಿದೆ ಅಂತ ಒಂದು ಕ್ಲೂ ಅನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಹಲವು ಚಿತ್ರೋದ್ಯಮದ ಕಲಾವಿದರಾಗಿರ್ಬೋದು, ಸಮಾಜದ ಗಣ್ಯರು ಈ ಒಂದು ಸೀಸನ್ ಹನ್ನೆರಡರಲ್ಲಿ ಭಾಗವಹಿಸ್ತಾರೆ ಅನ್ನುವಂಥದ್ದು ಕೇಳಿಬರ್ತಾ ಇದೆ. ಏನಂತ ಹೇಳಿದ್ರೆ, ಸಕಾರಾತ್ಮಕ ಸಾಧಕರಿಗಿಂತ ನಕಾರಾತ್ಮಕವಾಗಿ ಇರುವಂಥವರು ಈ ಒಂದು ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥದ್ದನ್ನು ನಾವು ಇಷ್ಟು ವರ್ಷ ನೋಡಿದೀವಿ. ಅಂದ್ರೆ ಎಲ್ಲರೂ ಅದೇ ತರ ಇರ್ತಾರೆ ಅಂತಲ್ಲ, ಸಕಾರಾತ್ಮಕ ಸಾಧನೆ ಮಾಡಿದವರ ಜೊತೆಯಲ್ಲಿ ನಕಾರಾತ್ಮಕ ಇಮೇಜ್ ಇರುವಂಥವರನ್ನ ತಗೊಳ್ತಾರೆ ಕಾರ್ಯಕ್ರಮದಲ್ಲಿ ಅನ್ನುವಂಥದ್ದು. ಆ ಒಂದು ಕಾರಣಕ್ಕೆ ಅದು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಯಾವ ರೀತಿ ಪ್ರಚಾರದಲ್ಲಿರ್ತಾರೆ, ಯಾವ ರೀತಿ ಅವರ ಒಂದು ಮಾತಿನ ಶೈಲಿ ಆಗಿರ್ಬೋದು, ಹಾವಭಾವ ಆಗಿರ್ಬೋದು, ಯಾವ ರೀತಿ ಅವರು ಇಮೇಜನ್ನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ ಸಮಾಜದಲ್ಲಿ ಅಂಥವರಿಗೆ ವಿಶೇಷವಾದ ಮನ್ನಣೆಯನ್ನು ಕೊಟ್ಟು ಅವರಿಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಯಾವುದೇ ರೀತಿಯಿಂದ ಬಿಗ್ ಬಾಸ್ ಸಕ್ಸಸ್ ಆಗಬೇಕು ಅನ್ನೋ ಕಾರಣಕ್ಕೆ ತುಂಬಾನೇ ವಿಭಿನ್ನವಾದ ಪ್ರಯೋಗಗಳನ್ನು, ಪ್ರಯತ್ನಗಳನ್ನ ಮಾಡ್ತಾನೆ ಇದ್ದಾರೆ.
ಕಾರ್ಯಕ್ರಮ ಕೂಡ ಹನ್ನೊಂದು ಆವೃತ್ತಿ ತುಂಬ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಈ ಸಾರಿ ಹಲವು ವಿಭಿನ್ನ ಕ್ಷೇತ್ರದ ಜನರನ್ನು ಆಯ್ಕೆ ಮಾಡ್ತೀವಿ ಅನ್ನುವಂಥದ್ದು ಮಾತುಗಳು ಕೇಳಿ ಬಂದಿದೆ. ಬಹುಶಃ ಅದು ನಾಳೆ ಎಲ್ಲ ಕ್ಲಿಯರ್ ಆಗುತ್ತೆ. ಆದರೆ ಏನಂತ ಹೇಳಿದ್ರೆ, ಸಕಾರಾತ್ಮಕವಾಗಿ ಸಾಧಕರನ್ನ ಕರೆದು ಅವರನ್ನ ಭಾಗವಾಗಿ ಅಂತ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ, ಈಗಾಗಲೇ ಸಮಾಜದಲ್ಲಿ ನಕಾರಾತ್ಮಕತೆ, ನೆಗೆಟಿವ್ ಇರುವಂಥದ್ದು ಬಹಳಷ್ಟು ವಿಚಾರದಲ್ಲಿ ಎಲ್ಲ ಕ್ಷೇತ್ರಗಳು ಒಳ್ಳೇದಿದ್ದಂಗೆ ಕೆಟ್ಟದ್ದು ಕೂಡ ಇದ್ದೇ ಇರುತ್ತೆ ಅನ್ನೋದು ಸರ್ವೇ ಸಾಮಾನ್ಯ. ಅದೇ ರೀತಿ ಎಲ್ಲ ಕ್ಷೇತ್ರದಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಸಾಧಕರು ಸಹಜತೆಯಿಂದ ಸಾಧನೆ ಮಾಡಿ ಬಂದಂಥವರಿಗೆ ಮಣೆ ಹಾಕೋದ್ರಲ್ಲಿ ತಪ್ಪಿಲ್ಲ. ಆದರೆ ಸುದ್ದಿ ಮಾಡಬೇಕಂತಾನೆ, ಬಿಗ್ ಬಾಸ್ ಅಲ್ಲಿ ಭಾಗವಹಿಸಬೇಕಂತಾನೆ ಬೇರೆ ಬೇರೆ ರೀತಿ ಪ್ರಯತ್ನಗಳನ್ನು ಮಾಡಿ ನಕಾರಾತ್ಮಕ ಇಮೇಜನ್ನು ಬೆಳೆಸ್ಕೊಂಡು ಅಂಥವರು ಸಹಜವಾಗಿ ಸರಳವಾಗಿ ಭಾಗಿಯಾಗ್ತಾ ಇರೋದು ನಿಜ ಹೇಳ್ಬೇಕಂತ ಹೇಳಿದ್ರೆ ಅದು ಅಷ್ಟರ ಮಟ್ಟಿಗೆ ಸರಿ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಆ ಕಾರಣಕ್ಕೆ ಸದಾ ಸಮಾಜದಲ್ಲಿ ಒಂದು ಸಾಧಕರಾಗಿ ಒಳ್ಳೆ ರೀತಿಯಲ್ಲಿ ಹೆಸರು ಮಾಡದಂಥವರಿಗೆ ಗುರುತಿಸಿ ಅವರಿಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತೆ ಮಾಡಿದ್ರೆ ಒಂದು ರೀತಿಯಲ್ಲಿ ಒಂದು ಉತ್ತಮ ಸಂದೇಶ ಕೊಟ್ಟಾಗ ಆಗುತ್ತೇನೆ. ಆಮೇಲೆ ಸಕಾರಾತ್ಮಕತೆ ಜನರಲ್ಲಿ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಹೇಗಿದ್ರು ಕೂಡ ನೆಗೆಟಿವಿಟಿ ಇದ್ರೆ ಕೂಡ ಅವರಿಗೆ ಕರೆದು ಅಲ್ಲಿ ಬೇರೆ ದೊಡ್ಡ ರೀತಿಯಲ್ಲಿ ಪ್ರಚಾರ ಸಿಕ್ಕಿದಾಗ ಅಂಥವರೇ ಸಂಖ್ಯೆನೇ ಜಾಸ್ತಿ ಆಗುತ್ತೆ ಅನ್ನೋದು ಒಂದು ವಿಷಾದದ ಸಂಗತಿ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಳ್ಳೆ ರೀತಿಯಲ್ಲಿ ಹೆಸರು ಮಾಡ್ಬೇಕಂತ ಹೇಳಿದ್ರೆ ತುಂಬಾನೇ ಕಷ್ಟಪಡಬೇಕಾಗುತ್ತೆ. ಹಲವಾರು ವರ್ಷಗಳ ಶ್ರಮ, ಪರಿಶ್ರಮ, ಬುದ್ಧಿವಂತಿಕೆ ಎಲ್ಲವೂ ಇರಬೇಕಾಗುತ್ತೆ. ನಕಾರಾತ್ಮಕತೆಯಿಂದ ಪ್ರಚಾರ ಪಡೆಯೋದು, ಅದು ಯಾವ್ದಾವುದೋ ರೀತಿಯಲ್ಲಿ ದೊಡ್ಡ ದೊಡ್ಡ ಸಾಧಕರ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥದ್ದು, ಕೆಟ್ಟದಾಗಿ ವಿಡಿಯೋಗಳನ್ನು ಮಾಡಿ ಹಾಕುವಂಥದ್ದು, ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು, ಈ ರೀತಿ ಎಲ್ಲ ಮಾಡಿ ನೆಗೆಟಿವ್ ಇಮೇಜನ್ನು ಬೆಳೆಸ್ಕೊಂಡಂಥವ್ರಿಗೂ ಕೂಡ ಈ ಒಂದು ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮದಲ್ಲಿ ಭಾಗಿಯಾಗೋ ಥರ ಮಾಡಿದರೆ ಸಮಾಜಕ್ಕೆ ಕೆಟ್ಟ ಸಂದೇಶ ರವಾನೆ ಆಗುತ್ತೆ. ಹೆಸರು ಮಾಡ್ಬೇಕಂತೇಳ್ಬಿಟ್ಟು ಯಾರ್ಯಾರ ಬಗ್ಗೆನೋ ಏನೇನೋ ವಿಚಾರಗಳನ್ನು ಹೇಳಿ ಇವರು ದೊಡ್ಡದಾಗಿ ಹೆಸರು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಒಂದು ಪ್ರಶ್ನೆ. ಆ ಕಾರಣಕ್ಕೆ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ರಾಜಕೀಯ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಸಿನಿಮಾ ರಂಗ ಆಗಿರ್ಬೋದು, ಮನರಂಜನಾ ಮನರಂಜನಾ ಕ್ಷೇತ್ರದ ಯಾವುದೇ ಕ್ಷೇತ್ರದಲ್ಲಾಗಿರ್ಬೋದು, ಒಳ್ಳೆ ರೀತಿಯಿಂದ ಕಷ್ಟಪಟ್ಟು ಹೆಸರು ಮಾಡುವಂಥದ್ದು, ನಾಲ್ಕು ಜನಕ್ಕೆ ಇಂಥ ಈ ವ್ಯಕ್ತಿ ಯಾರಂತ ಗುರುತಿಸ್ಕೊಳ್ಳೋ ಥರ ಆಗೋದು ತುಂಬಾನೇ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಆ ಮಟ್ಟಿಗೆ ಕಾಂಪಿಟೇಷನ್ ಇದೆ. ಹಾಗಿರುವಾಗ ಯಾರ ಬಗ್ಗೆನೋ ಕೆಟ್ಟದಾಗಿ ಮಾತಾಡೋದು, ಯಾರ ಬಗ್ಗೆನೋ ಇಲ್ಲ ಸಲ್ಲದ ಸುದ್ದಿಗಳನ್ನ ಪ್ರಚಾರ ಮಾಡಿ ತಾವು ಸಮಾಜದಲ್ಲಿ ಏನೋ ದೊಡ್ಡ ಸಾಧನೆ ಮಾಡಿದೀವಿ ಅಂತ ಗುರುತಿಸ್ಕೊಂಡಂಥವ್ರನ್ನೆಲ್ಲ ಬಿಗ್ ಬಾಸ್ ಅಲ್ಲಿ ಅವಕಾಶ ನೀಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಒಂದು ಪ್ರಶ್ನೆ. ಏನೇ ಆಗಲಿ, ಈ ಸಾರಿ ಆದರೂ ಸಮಾಜದಲ್ಲಿ ಕಷ್ಟಪಟ್ಟು ಮೇಲ್ ಬಂದಂಥವರಿಗೆ ಇನ್ನೊಬ್ಬರಿಗೆ ಸ್ಫೂರ್ತಿ, ಪ್ರೇರಣೆ ಆಗಬಲ್ಲಂಥ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಂಥವರಿಗೆ ಅವಕಾಶಗಳು ಸಿಗಲಿ. ಅದು ಅವರಿಂದಾಗಿ ಕಾರ್ಯಕ್ರಮ ನೋಡುವಂಥವ್ರಿಗಾಗಿರ್ಬೋದು, ಯುವ ಜನತೆಗಾಗಿರ್ಬೋದು ಒಂದು ಉತ್ತಮ ಸಂದೇಶ ರವಾನೆ ಆಗೋ ಥರ ಆಗಲಿ ಅನ್ನೋದು ನಮ್ಮ ಒಂದು ಅನಿಸಿಕೆ. ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಲಿ, ಮನೋರಂಜನೆ ಜೊತೆಗೆ ಒಂದು ಉತ್ತಮ ಸಂದೇಶ ಕೂಡ ಸಾರುವಂತಾಗಲಿ ಅನ್ನೋದು ನಮ್ಮ ಒಂದು ಬಯಕೆ. ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನೋದು ನಮ್ಮ ಕೂಡ ಶುಭ ಹಾರೈಕೆ. ಧನ್ಯವಾದಗಳು.